Hi friends, welcome back to my channel. ಇವತ್ತು ನಾವು ಬಟಾಣಿ ಕಾಳು ಚಿತ್ರಾನ್ನ ಮಾಡೋಣ ಬನ್ನಿ. ರುಚಿಕರವಾದ ಬಟಾಣಿ ಕಾಳು ಚಿತ್ರಾನ್ನನ ಯಾವ ರೀತಿ ಮಾಡೋದಂತ ನೋಡ್ಕೊಂಬರೋಣ. ಒಂದು ಸಲ ಈ ರೀತಿ ಬಟಾಣಿ ಕಾಳು ಹಾಕೊಂಡು ಮಾಡಿ, ತುಂಬ ಟೇಸ್ಟಿಯಾಗಿರ್ತದೆ ಈ ಚಿತ್ರಾನ್ನ ಅಂತೂ. ಮಕ್ಕಳಿಗಂತೂ ಭಾಳ ಇಷ್ಟಪಟ್ಟು ತಿಂತಾರೆ. ಮೊದಲಿಗೆ ಬಟಾಣಿ ಕಾಳು ಚಿತ್ರಾನ್ನ ಮಾಡೋದಕ್ಕೆ ನಾವು ಒಂದು ಬೌಲಷ್ಟು ಬಟಾಣಿ ಕಾಳನ್ನ ಸುಲ್ಕೊಂಡು ತೊಗೊಂಡಿದ್ದೀವಿ. ಸ್ವಲ್ಪ ಪಲಾವ್ ಎಲೆ ತೊಗೊಂಡಿದ್ದೀವಿ. ಖಾರಕ್ಕೆ ಒಂದು ಏಳು ಮೆಣಸಿನ್ಕಾಯಿನ ಕಟ್ ಮಾಡ್ಕೊಂಡಿದ್ದೀವಿ. ಒಂದು ಕಪ್ಪಷ್ಟು ಈರುಳ್ಳಿ, ಒಂದು ಅರ್ಧ ಕಪ್ಪಷ್ಟು ಟೊಮೆಟೊ, ಸ್ವಲ್ಪ ಕೊತ್ತಂಬರಿ, ಒಂದು ಸ್ವಲ್ಪ ಶುಂಠಿನ ಜಜ್ಕೊಂಡಿದ್ದೀವಿ. ಒಂದು ಲಿಂಬೆಹಣ್ಣನ್ನ ಕಟ್ ಮಾಡ್ಕೊಂಡಿದ್ದೀವಿ. ಈಗ ಒಗ್ಗರಣೆ ಮಾಡೋದಕ್ಕೆ ಒಂದು ಕಡಾಯಿನ ಇಟ್ಕೊಳ್ಳಿ. ಒಂದು ಕಡಾಯಿ ಇಟ್ಕೊಂಡು ಗ್ಯಾಸ್ ಸ್ಟವ್ನ ಆನ್ ಮಾಡ್ಕೊಳ್ಳಿ. ಸ್ವಲ್ಪ ಕಡಾಯಿ ಬಿಸಿ ಆಗಲಿ. ಸ್ವಲ್ಪ ಕಡಾಯಿ ಬಿಸಿಯಾಗಿದೆ. ಸ್ವಲ್ಪ ಎಣ್ಣೆನ ಸೇರಿಸ್ಕೊಳ್ಳಿ. ಒಂದು ಅರ್ಧ ಲೋಟದಷ್ಟು ಎಣ್ಣೆನ ಚೆನ್ನಾಗಿ ಕಾಯಿಸ್ಕೊಳ್ಳಿ. ನೋಡಿ, ಚೆನ್ನಾಗಿ ಎಣ್ಣೆ ಕಾಯ್ತಾ ಇದೆ. ಈಗ ಒಂದು ಅರ್ಧ ಟೀ ಸ್ಪೂನಷ್ಟು ಸಾಸಿವೆ ಜೀರಿಗೆ ಎರಡು ಮಿಕ್ಸ್ ಮಾಡ್ಕೊಂಡು ಇಟ್ಕೊಂಡ್ಬಿಡಿ, ಒಗ್ಗರಣೆಗೆಲ್ಲ ಈಸಿಯಾಗಿ ಹೋಗುತ್ತೆ. ಸ್ವಲ್ಪ ಸಾಸಿವೆ ಸ್ವಲ್ಪ ಜೀರಿಗೆನ ಮಿಕ್ಸ್ ಮಾಡ್ಕೊಂಡು ಇಟ್ಕೊಂಡ್ಬಿಡ್ಬೇಕು. ಒಂದು ಅರ್ಧ ಸ್ಪೂನಷ್ಟು ಸಾಸಿವೆ ಜೀರಿಗೆ ಸೇರಿಸ್ಕೊಳ್ಳಿ. ಸಾಸಿವೆ ಜೀರಿಗೆ ಎಲ್ಲ ಚಟಪಟ ಅಂತ ಸಿಡಿತಾ ಇದೆ. ಈಗ ಉದ್ದಿನಬೇಳೆ ಕಡಲೆಬೇಳೆನೂ ಒಂದೊಂದು ಸ್ಪೂನಷ್ಟು ಸೇರಿಸ್ಕೊಂಡಿದ್ದೀವಿ. ಅದನ್ನು ಸಹ ಮಿಕ್ಸ್ ಮಾಡ್ಕೊಂಡು ಇಟ್ಕೊಂಬಿಡಿ ಒಂದು ಡಬ್ಬದಲ್ಲಿ. ಆವಾಗ ಒಗ್ಗರಣೆ ಹಾಕೋಕ್ಕೆ ಬೇಗ ಈಸಿಯಾಗಿ ಆಗೋಗುತ್ತೆ. ನೋಡಿ, ಇವಾಗ ಸಾಸಿವೆ ಜೀರಿಗೆ ಎಲ್ಲ ಚಟಪಟ ಅಂತ ಸಿಡಿ ಆಗಿದೆ. ಉದ್ದಿನಬೇಳೆ ಕಡಲೆಬೇಳೆ ಸಹ ರೋಸ್ಟ್ ಆಗಿದೆ. ಈಗ ಸ್ವಲ್ಪ ಪಲಾವ್ ಎಲೆ ತೊಗೊಂಡಿದ್ವಿ, ಹಸಿಮೆಣಸಿನ್ಕಾಯಿ, ಬೆಳ್ಳುಳ್ಳಿ ಶುಂಠಿ, ಸಾರಿ ಶುಂಠಿನ ಮಾತ್ರ ಜಜ್ಕೊಂಡಿದ್ದೀವಿ ಇಲ್ಲಿ. ನೋಡಿ, ಇವಾಗ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ ಈ ಹಸಿಮೆಣಸಿನ್ಕಾಯಿ ಎಲ್ಲ. ಈಗ ಸುಲ್ಕೊಂಡಿರೋಂಥ ಬಟಾಣಿ ಕಾಳನ್ನ ಸೇರಿಸ್ಕೊಳ್ಳಿ. ತಕ್ಷಣಕ್ಕೇ ಈರುಳ್ಳಿನೂ ಸಹ ಸೇರಿಸ್ಕೊಳ್ಳಿ, ಇಲ್ಲ ಬಟಾಣಿ ಎಲ್ಲ ಸಿಡ್ದೋಗುತ್ತೆ ಜಾಸ್ತಿ ಫ್ರೈ ಮಾಡ್ಕೊಳಕ್ಕೆ ಹೋದರೆ. ಬಟಾಣಿ ಕಾಳು ಕೆಳಗಡೆ ಇರಬೇಕು ಆ ರೀತಿ, ಈರುಳ್ಳಿ ಮೇಲೆ ಇರಬೇಕು ಈ ರೀತಿಯಾಗಿ. ಆಗ ಬಟಾಣಿ ಕಾಳೆಲ್ಲ ಚೆನ್ನಾಗಿ ಬೇಯುತ್ತೆ ನೋಡಿ. ನೋಡಿ, ಒಂದು ಸಲ ಮಿಕ್ಸ್ ಮಾಡ್ಕೊಂಬಿಡಿ ಈ ರೀತಿ. ಈಗ ಚೆನ್ನಾಗಿ ಫ್ರೈ ಆಗಲಿ, ಆ ಈರುಳ್ಳಿ ಬಟಾಣಿ ಎಲ್ಲ ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಆಗಬೇಕು ನೋಡಿ. ಒಂದು ಐದು ನಿಮಿಷ ಕಾಲ ಹೈ ಫ್ಲೇಮಲ್ಲೇ ಇಟ್ಕೊಂಡು ಬೇಯಿಸ್ಕೊಳ್ಳಿ, ಆವಾಗ ಕರೆಕ್ಟಾಗಿ ಬೇಯುತ್ತೆ. ಈಗ ಕಟ್ ಮಾಡ್ಕೊಂಡಿರೋಂಥ ಟೊಮೆಟೊ ಒಂದು ಅರ್ಧ ಕಪ್ಪಷ್ಟು ಟೊಮೆಟೊನ ಕಟ್ ಮಾಡ್ಕೊಂಡಿದ್ದೀವಿ ನಾವು ಇಲ್ಲಿ.
ನಿಮಗೆ ಎಷ್ಟು ಚಿತ್ರಾನ್ನದ ಗೊಜ್ಜು ಬೇಕೋ ಅಷ್ಟು ಈರುಳ್ಳಿ ಟೊಮ್ಯಾಟೊನ ಕಟ್ ಮಾಡ್ಕೊಬೋದು. ಇದು ಒಂದು ನಾಲ್ಕು ಜನಕ್ಕೆ, ನಾಲ್ಕರಿಂದ ಆರು ಜನಕ್ಕೆ ಆರಾಮಾಗುತ್ತೆ ನಾಷ್ಟಕ್ಕೆ. ನೋಡಿ, ಇವಾಗ ರುಚಿಗೆ ತಕ್ಕಷ್ಟು ಉಪ್ಪನ್ನ ಸೇರಿಸ್ಕೊಳ್ಳಿ. ಟೊಮೆಟೊ ಸೇರಿದ ತಕ್ಷಣವೇ ಉಪ್ಪನ್ನ ಸೇರಿಸ್ಕೊಬೇಕು, ಆಗ ಚೆನ್ನಾಗಿ ಬೇಯುತ್ತೆ. ಟೊಮೆಟೊಗೆ ಉಪ್ಪು ಎಲ್ಲ ಚೆನ್ನಾಗಿ ಒಗ್ಗರಣೆಯಲ್ಲೇ ಈ ರೀತಿ ಹಾಕ್ಕೊಂಡ್ರೆ ಚೆನ್ನಾಗಿ ಹಿಡಿತದೆ, ಉಪ್ಪೆಲ್ಲ ಹಿಡಿತದೆ. ನೋಡಿ, ಇವಾಗ ಸ್ವಲ್ಪ ಅರಿಶಿನ ಪೌಡ್ರು, ಒಂದು ಕಾಲು ಟೀ ಸ್ಪೂನಷ್ಟು ಅರಿಶಿನ ಪೌಡ್ರಿನ ಸೇರಿಸ್ಕೊಂಡು ಚೆನ್ನಾಗಿ, ನೀರು ಸಹ ಹಾಕಬಾರ್ದು ಏನೂ. ಈ ರೀತಿ ಎಣ್ಣೆಯಲ್ಲೇ ಬೇಯಿಸ್ಕೊಬೇಕು. ಈ ಬಟಾಣಿ ಕಾಳು ಎಲ್ಲ ಚೆನ್ನಾಗಿ ಎಣ್ಣೆಯಲ್ಲೇ ಬೇಯಬೇಕು. ತಿರುಗಿಸ್ಕೊಂಡು ತಿರುಗಿಸ್ಕೊಂಡು ಈ ರೀತಿಯಾಗಿ ಚೆನ್ನಾಗಿ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೊಂಬಿಡಿ. ಹೈ ಫ್ಲೇಮಲ್ಲೇ ಇಟ್ಕೊಳ್ಳಿ. ದಪ್ಪವಾಗಿರೋ ಪಾತ್ರೆ ಇಟ್ಕೊಂಡಿರ್ತೀವಲ್ಲ, ತಳ ಹಿಡಿಯೋದಂತೂ ಇಲ್ಲ. ನೋಡಿ, ಈ ರೀತಿಯಾಗಿ ಚೆನ್ನಾಗಿ ತಿರುಗಿಸ್ಕೊಡ್ತಾ ಇರಬೇಕು. ನೋಡಿ, ಇವಾಗ ಈ ರೀತಿಯಾಗಿ ಚೆನ್ನಾಗಿ ಎಣ್ಣೆಯಲ್ಲೇ ಫ್ರೈ ಮಾಡ್ಕೊಳ್ಳಿ. ತಿರುಗಿಸ್ಕೊಂಡು ತಿರುಗಿಸ್ಕೊಂಡು ಎಣ್ಣೆಯಲ್ಲೇ ಫ್ರೈ ಮಾಡ್ಕೊತಾ ಇರಬೇಕು. ಎಣ್ಣೆಯಲ್ಲೇ ಬೇಯಿಸ್ಕೊಬೇಕು ಈ ಚಿತ್ರಾನ್ನ ಗ್ರೇವಿನ ಎಣ್ಣೆಯಲ್ಲೇ ಬೇಯಿಸ್ಕೊಬೇಕು. ನೀರು ಮಾತ್ರ ಸೇರಿಸ್ಬಾರ್ದು ನೋಡಿ. ನೀರು ಸೇರಿಸ್ಬಿಟ್ರೆ ರುಚಿ ಹೊಟ್ಟೋಗುತ್ತೆ. ಈ ರೀತಿಯಾಗಿ ಎಣ್ಣೆಯಲ್ಲಿ ತಿರುಗಿಸ್ಕೊಡ್ತಾ ಇರಬೇಕು ಅವಾಗವಾಗ, ಪದೇ ಪದೇ. ಒಂದು ಐದು ನಿಮಿಷ ಕಾಲ ಬೇಯಿಸ್ಕೊಡಿ, ಆಗ ರೆಡಿ ಆಗೋಗುತ್ತೆ. ಐದರಿಂದ ಹತ್ತು ನಿಮಿಷದೊಳಗೆ ಈ ಚಿತ್ರಾನ್ನ ಗೊಜ್ಜು ರೆಡಿ ಆಗೋಗುತ್ತೆ ನೋಡಿ. ಈ ರೀತಿಯಾಗಿ ತಿರುಗಿಸ್ಕೊಡ್ತಾ ಇರಬೇಕು. ಒಂದು ಕಡೆ ಬಿಸಿ ಬಿಸಿಯಾಗಿ ಅನ್ನ ರೆಡಿ ಮಾಡ್ತಾಯಿದ್ದೀವಿ. ಒಂದು ಸ್ವಲ್ಪ ಉದುರುದ್ರಾಗಿ ಅನ್ನನ ರೆಡಿ ಮಾಡ್ಕೊಂಡಿರಬೇಕು. ನೋಡಿ, ಈ ರೀತಿಯಾಗಿ ಗೊಜ್ಜೆಲ್ಲ ಬೇಯ್ತಾ ಇದೆ. ಒಂದು ಸ್ವಲ್ಪ ತಿರುಗಿಸ್ಕೊಡಿ. ಮಕ್ಕಳಿಗೆ ಲಂಚ್ ಬಾಕ್ಸ್ಗೆಲ್ಲ ಹಾಕ್ಕೊಟ್ರೆ ಇಷ್ಟಪಟ್ಟು ತಿಂತಾರೆ. ಆ ಚಿತ್ರಾನ್ನ ತಿಂದು ತಿಂದು ಮಕ್ಕಳು ಇಷ್ಟಪಡೋದೇ ಇಲ್ಲ, ತಿನ್ನೋಕ್ಕೆ ಬೇಜಾರು ಪಡ್ತಾರೆ. ಇದು ಮಧ್ಯ ಮಧ್ಯ ಬಟಾಣಿ ಕಾಳು ಸಿಕ್ಕಿದ್ರೆ ತುಂಬ ಟೇಸ್ಟಿಯಾಗಿರ್ತದೆ. ಈಗ ಸ್ವಲ್ಪ ಕೊತ್ತಂಬರಿನ ಸಹ ಸೇರಿಸ್ಕೊಂಬಿಡಿ.
ಆಮೇಲಕ್ಕೂ ಸ್ವಲ್ಪ ಸೇರಿಸ್ಕೊಳೋಣ ಕೊತ್ತಂಬರಿ ಕಲಸೋವಾಗ. ಮೇನ್ ಇದಕ್ಕೆ ಕೊತ್ತಂಬರಿ ಇರಬೇಕು ಈ ಚಿತ್ರಾನ್ನಕ್ಕೆಲ್ಲ. ನೋಡಿ, ಇವಾಗ ಆಲ್ಮೋಸ್ಟು ನೈಂಟಿ ಪರ್ಸೆಂಟು ಬೆಂದಾಗೋಗಿದೆ ಎಲ್ಲ. ಈಗ ನಿಮ್ಗೆ ಎಷ್ಟು ಗೊಜ್ಜು ಬೇಕೋ ಅಷ್ಟು ಗೊಜ್ಜನ್ನ ಸೇರಿಸ್ಕೊಂಡು ಅನ್ನನ ಮಿಕ್ಸ್ ಮಾಡ್ಕೊಳೋಣ. ನೋಡಿ, ಈ ರೀತಿಯಾಗಿ ಚೆನ್ನಾಗಿ ಬೇಯ್ತಾ ಇದೆ ಗೊಜ್ಜೆಲ್ಲ. ಒಂದು ಕಪ್ಪಷ್ಟು ನಾವು ಬಟಾಣಿ ಕಾಳನ್ನ ಸೇರಿಸ್ಕೊಂಡಿದ್ದೀವಿ. ನೋಡಿ, ಇವಾಗ ಎಷ್ಟು ಗೊಜ್ಜು ಬೇಕೋ ಅಷ್ಟು ಗೊಜ್ಜನ್ನ ತಗೊಂಡು ಅದಕ್ಕೆ ರೈಸ್ನ ಸೇರಿಸ್ಕೊಳ ಸೇರಿಸ್ಕೊಳೋಣ ಒಂದು ಸ್ವಲ್ಪ. ನೋಡಿ, ಇವಾಗ ಎಷ್ಟು ಗೊಜ್ಜು ಬೇಕೋ ಅಷ್ಟು ಗೊಜ್ಜನ್ನ ಸೇರಿಸ್ಕೊಂಡು ನಾವು ಕಲಿಸ್ಕೊಳೋಣ ಚೆನ್ನಾಗಿ. ಸ್ವಲ್ಪ ಬಿಸಿ ಇದ್ದರೆ ಆರಲಿ, ಬೇಗ ಬೇಗ ಕಲಿಸಿದ್ರೆ ಬಿಸಿ ಬಿಸಿ ಇದ್ದಾಗಲೇ ಮುದ್ದೆ ಥರ ಆಗೋಗುತ್ತೆ. ಒಂದು ಸ್ವಲ್ಪ ಆರಿರಬೇಕು ಅನ್ನ, ಇಲ್ಲ ಒಂದು ಸ್ವಲ್ಪ ಉದುರುದ್ರಾಗಿ ಮಾಡ್ಕೊಂಡಿರಬೇಕು ಅನ್ನನ. ಈಗ ಒಂದು ಸ್ವಲ್ಪ ಕೊತ್ತಂಬರಿ, ಒಂದು ಲಿಂಬೆಹಣ್ಣು ಕಟ್ ಮಾಡ್ಕೊಂಡಿದ್ವಲ್ಲ ಅದನ್ನು ಸಹ ಸೇರಿಸ್ಕೊಳ್ಳಿ. ಒಗ್ಗರಣೆಯಲ್ಲಿ ಸೇರಿಸ್ಕೊಬಾರ್ದು, ಈ ರೀತಿ ರೈಸ್ ಮೇಲೆ ಹಾಕ್ಕೊಬೇಕು ಲಿಂಬೆಹಣ್ಣು. ಒಗ್ಗರಣೆಯಲ್ಲಿ ಹಾಕೊಂಬಿಟ್ರೆ ಆ ಬಟಾಣಿ ಎಲ್ಲ ಹುಳಿ ಹುಳಿ ಆಗೋಗುತ್ತೆ, ತಿನ್ನೋಕ್ಕಾಗೋದಿಲ್ಲ. ಈ ರೀತಿ ರೈಸ್ ಮೇಲೇ ಸೇರಿಸ್ಕೊಬೇಕು, ಆಗ ತಿನ್ನೋಕ್ಕೆ ಚೆನ್ನಾಗಿರ್ತದೆ. ಒಗ್ಗರಣೆಯಲ್ಲೇ ಹುಳಿ ಹಾಕ್ಬಿಟ್ರೆ ಅದು ಜಾಸ್ತಿ ಹುಳಿ ಹಿಡ್ಕೊಂಬಿಡ್ತದೆ, ರೈಸ್ಗೆಲ್ಲ ಹುಳಿ ಹಿಡಿಸೋದಿಲ್ಲ. ಅದಕ್ಕೆ ರೈಸ್ ಮೇಲೇ ಹುಳಿ ಲಿಂಬೆಹಣ್ಣು ರಸನ ಸೇರಿಸ್ಕೊಬೇಕು. ಒಗ್ಗರಣೆಯಲ್ಲಿ ಟೊಮೊಟೊ ಹುಳಿ ಇರ್ತದಲ್ವ, ಸಾಕಾಗೋಗುತ್ತೆ. ನಿಮಗೆ ಎಷ್ಟು ಗ್ರೇವಿ ಬೇಕೋ ಅಷ್ಟು ನೋಡಿ, ಆ ಮಸಾಲ ಎಷ್ಟು ಬೇಕೋ ಅಷ್ಟನ್ನು ಬಟಾಣಿ ಕಾಳು ಗೊಜ್ಜನ್ನು ಈ ರೀತಿ ಎಷ್ಟು ಬೇಕೋ ಅಷ್ಟು ಪ್ರಮಾಣದಲ್ಲಿ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಅನ್ನಕ್ಕೆಲ್ಲ ಹಿಡಿಬೇಕು. ನೋಡಿ, ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀವಿ. ಸ್ವಲ್ಪ ಅನ್ನನ ಉದುರುದ್ರಾಗೆ ಮಾಡ್ಕೊಂಡಿದ್ವಿ ನಾವು.
ಬೇಕಂದರೆ ಒಂದು ಸ್ವಲ್ಪ ಬಿಸಿ ಮಾಡ್ಕೊಳ್ಳಿ, ಇಲ್ಲ ಬೇಡ ಅಂದರೆ ಬಿಸಿ ಬಿಸಿಯಾಗೇ ಇರ್ತದಲ್ವ, ಒಂದು ಸ್ವಲ್ಪ ಆರಿಸ್ಕೊಂಡಿದ್ದೀವಿ ಅಷ್ಟೇ, ಜಾಸ್ತಿ ಏನು ಆರಿಸ್ಕೊಂಡಿಲ್ಲ. ಆಲ್ಮೋಸ್ಟ್ ಬಿಸಿಯಾಗೇ ಇದೆ. ನೋಡಿ, ಇವಾಗ ರೆಡಿಯಾಗಿದೆ ಬಟಾಣಿ ಕಾಳು ಚಿತ್ರಾನ್ನ. ನೋಡಿ, ರುಚಿಕರವಾದ ಬಟಾಣಿ ಕಾಳು ಚಿತ್ರಾನ್ನ ರೆಡಿಯಾಗಿದೆ. ನಮ್ಮ ಚಾನಲ್ನ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಯಾರೆಲ್ಲ ಹೊಸಬ್ರು ನೋಡ್ತಾ ಇದ್ದೀರೋ ನನ್ನ ನಮ್ಮ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದಿರಾ ನೋಡಿ, ಅದೇ ನಾವು ಕೇಳ್ಕೊಳೋದು. ನೋಡಿ, ರುಚಿಕರವಾದ ಬಟಾಣಿ ಕಾಳು ಚಿತ್ರಾನ್ನ ಸವಿಯಲು ಸಿದ್ಧವಾಗಿದೆ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching this video.